ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ಕುಂಭರಾಶಿ, ಧನಿಷ್ಠ 3 4ನೇ ಪಾದ, ಶತಭಿಷ ನಕ್ಷತ್ರ, ಪೂರ್ವಭಾದ್ರ 1 2 3ನೇ ಪಾದಗಳು ಕುಂಭರಾಶಿ. ಕುಂಭರಾಶಿಯವರ ಅಧಿಪತಿ ಶನಿ. ಎಲ್ಲದಕ್ಕೂ ಒಂದು ಕಾಲ ಬರುತ್ತೆ, ಆ ಕಾಲ ಈಗ ಕುಂಭರಾಶಿಯವರಿಗೆ ಬಂದಿದೆ. ಪಂಚಮದಲ್ಲಿ ಗುರು, ಒಳ್ಳೊಳ್ಳೆ ಆಪರ್ಚುನಿಟಿಗಳು, ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದೆ ಕುಂಭರಾಶಿಯವರಿಗೆ. ಈ ಹಿಂದೆ ಸಿಗಲಿಲ್ಲ, ಕಳೆದ ಏಪ್ರಿಲ್ ಮೇ ತಿಂಗಳಿಂದ ಸಿಗುತ್ತೆ. ಉದ್ಯೋಗದ ತೊಂದರೆ ಬಂದು ಹಳೆ ಉದ್ಯೋಗ ಬಿಟ್ಟು ಅದಕ್ಕಿಂತ ಚೆನ್ನಾಗಿರೋ ಹೊಸ ಉದ್ಯೋಗದ ಕಡೆ ಕರ್ಕೊಂಡು ಹೋಗುತ್ತೆ. ಈ ಹಿಂದೆ ಆದಾಯ ಕಡಿಮೆ ಇತ್ತು ಕುಂಭರಾಶಿಯವರಿಗೆ, ಈಗ ಆದಾಯ ಜಾಸ್ತಿ ಆಗುತ್ತೆ. ಬಿಟ್ಟು ಹೋದ ಎಷ್ಟೋ ಕೆಲಸಗಳನ್ನು ನಾವು ಈಗ ಮಾಡ್ತೀವಿ. ಆವಾಗ ಅಯ್ಯೋ ಅದನ್ನು ಯಾರು ಮಾಡ್ತೀವಿ, ಅದನ್ನು ಯಾರು ಮಾಡ್ತಾರೆ ಅಂತ ಬಿಟ್ಟಿದ್ವಿ. ಕುಂಭರಾಶಿಯವರು ಈಗ ಅದನ್ನೆಲ್ಲವನ್ನು ಮಾಡಬೇಕು. ಅದರ ಬೆಲೆ ಗೌರವಗಳು ಗೊತ್ತಾಗ್ತಾ ಇದೆ. ನಾನು ಅದನ್ನು ಬಿಡಬಾರ್ದಿತ್ತು. ಇದೆಲ್ಲ ಪರಿವರ್ತನೆ ಮಾಡಿರೋರು ಯಾರು? ಗುರುಗಳು. ಗ್ರಹಗಳು ಕಣ್ಣಿಗೆ ಕಾಣದೇ ಇದ್ದರೂ ಪ್ರಭಾವಗಳು ಕಾಣುತ್ತದೆ. ಗುರು ತಿದ್ದುವಂತಹ ಕಾಲ ಬಂದಿದೆ. ಗುರು ನಿಮ್ಮನ್ನು ಉನ್ನತ ಮಟ್ಟಕ್ಕೆ, ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಚಿಂತನೆ ಕೊಟ್ಟು ಬಿಡ್ತಾನೆ. ಸಾಕು PUC ಮಾಡಿದ್ರೆ ಸಾಕು ಅಂತಿರೋರಿಗೆ ಡಬಲ್ ಡಿಗ್ರಿ ಮಾಡಬೇಕು ಅನ್ನುವಂತಹ, ಅಥವಾ ಮುಂದೇನೋ ದೊಡ್ಡದು ಓದಬೇಕು ಅನ್ನುವಂತಹ ಗುರಿ ಶುರುವಾಗತ್ತೀಗ. ಛಲ ಇದನ್ನು ಕೊಡ್ತಿರೋರು ಗುರುಗಳು. ಓದಿ, ಶುಭವಾಗುತ್ತೆ. ನಾನು ಯಾವ ಅನುಕೂಲನೂ ಇಲ್ಲದೆ ಯಾವುದೋ ಒಂದು ಸಣ್ಣ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇನೋ, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅಲ್ಲೇ ನಿಮಗೆ ಬೇರೆ ಕಡೆಯಿಂದ ಅವಕಾಶಗಳು ಬರುತ್ತೆ. ಯಾಕಂದರೆ ಕುಂಭರಾಶಿಯವರಿಗೆ ಗುರು ಕೊಡ್ತಿರುವ ಫಲ. ಕುಂಭರಾಶಿಯವರಿಗೆ ಎಷ್ಟೋ ಬದಲಾವಣೆಗಳಾಗತ್ತೆ ಈ ವರ್ಷ. ಅದರಲ್ಲೂ ಈ ಜೂನ್ ತಿಂಗಳಲ್ಲಿ ಇವೆಲ್ಲ ಸೂಚನೆಗಳು ಸಿಗುತ್ತೆ. ಎಲ್ಲ ಕೆಲಸಕ್ಕೂ ಮುಂಚೆ ಸೂಚನೆ ಬರುತ್ತೆ. ಮಳೆಗೂ ಮುಂಚೆ ಗಾಳಿ ಬರುತ್ತೆ, ತಣ್ಣ ಗಾಳಿ ಬರುತ್ತಲ್ಲ, ಅದೇ ಈ ಸೂಚನೆ. ಎಲ್ಲವನ್ನೂ ಜಯಿಸುವಂತಹ ಕಾಲ ಅನ್ನೋದಕ್ಕಿಂತ ಶ್ರಮ ಪಡುವ ಎಷ್ಟೋ ಟೈಮ್ ಹೊರಟೋಯ್ತೀಗ. ಅಂತ ಒಳ್ಳೆಯ ಕಾಲ ಕುಂಭರಾಶಿಯವರಿಗೆ ಶುರುವಾಗಿದೆ. ಆದರೆ ಸ್ವಯಂ ಬುದ್ಧಿಯಿಂದಾಗಿ ಸ್ವಲ್ಪ ನಾವು ಕೆಲಸ ಕಾರ್ಯಗಳನ್ನು ಹಾಳು ಮಾಡ್ಕೊಳ್ತೀವಿ ಅಷ್ಟೇ. ನಮ್ಮ ಸ್ವಯಂಕೃತ ಅಪರಾಧಗಳಿರಬಾರ್ದಲ್ಲಿ. ಯಾವ ಸಂದರ್ಭದಲ್ಲಿ ಯಾವ ಕಾಲದಲ್ಲಿ ಯಾರಿಗೆ ಮಾತು ಕೊಟ್ಟಿದ್ದೀನೋ ಆ ರೀತಿ ಆ ಮಾತಿನಂತೆ ಮಾತನ್ನು ಉಳಿಸ್ಕೋಬೇಕು. ಕುಂಭರಾಶಿಯವರು ಇದೊಂದು ಪಾಲನೆ ಮಾಡಬೇಕು. ನಾನು ಕೊಟ್ಟಿರುವ ಮಾತನ್ನು ಉಳಿಸ್ಕೋಬೇಕು. ಶತಾಯ ಗತಾಯ ಆ ಕೆಲಸವನ್ನು ನಾನು ಇವತ್ತೇ ಮಾಡಿ ಮುಗಿಸಬೇಕು. ಇವೆಲ್ಲವೂ ಕೂಡ ಕುಂಭರಾಶಿಯವರಿಗೆ ಅನ್ವಯಿಸುತ್ತೆ. ಕುಂಭರಾಶಿಯವರಿಗೆ ಸಾಡೆ ಸಾತಿಯಲ್ಲಿ ಶನಿ ಇದ್ದರೂ ಗುರುವಿನ ಬಲ ಯಾವಾಗಿರುತ್ತೋ ಆಗ ಶನಿ ಪ್ರಭಾವ ಕಡಿಮೆ ಆಗುತ್ತೆ. ಗುರುವಿಗೆ ಪರಮ ಮಿತ್ರ ಶನಿ ಗ್ರಹ. ಗುರು ಮತ್ತು ಶನಿ ದೃಷ್ಟಿ ಇತ್ತು ಅಂದರೆ ಅವನು ದೈವ ಮಾನುಷನಾಗ್ತಾನೆ ಅಂತ. ಬೇರೆಯವರ ದೃಷ್ಟಿನಲ್ಲಿ ಅವನು ದೈವತ್ವ ಭಗವಂತ ಅನ್ನಿಸ್ಕೊಂಡ್ಬಿಡ್ತಾನೆ. ಎಷ್ಟೋ ಸಹಾಯಗಳನ್ನು ಮಾಡುವ ಕಾಲ ಇನ್ನು ಮುಂದೆ ಕುಂಭರಾಶಿಯವರು ನೀವು ಅನೇಕರಿಗೆ ಸಹಾಯ ಮಾಡ್ತೀರಿ, ನೀವು ಅನೇಕರಿಗೆ ಅನುಕೂಲ ಮಾಡಿಕೊಡ್ತೀರಿ, ಇವೆಲ್ಲವೂ ಇದೆ. ಆದರೆ ಒಂದಷ್ಟು ಕಾಲಗಳಲ್ಲಿ ನಾವು ಸ್ವಯಂಕೃತ ಅಪರಾಧಗಳಿಂದ ನಾವೇ ಏನೋ ಸರಿಯಾಗಿ ಸಮಯಕ್ಕೆ ಮಾಡಲಿಲ್ವೇನೋ, ಅದು ಬಂದಿತ್ತು, ನಾನು ಅದನ್ನು ತಿರಸ್ಕಾರ ಮಾಡಿಬಿಟ್ಟೆ, ಇವೆಲ್ಲವೂ ಕೂಡ ಕುಂಭರಾಶಿಯವರಿಗೆ ಸ್ವಲ್ಪ ಚುಚ್ಚುತ್ತೆ ಮನಸ್ಸಿಗೆ. ಅದನ್ನೊಂದು ಮಾಡ್ಕೊಳ್ಳಿ. ಕುಂಭರಾಶಿಯವರು ಕ್ರಿಮಿ ಕೀಟ ಪ್ರಾಣಿ ಪಕ್ಷಿಗಳ ಕಡಿತಕ್ಕೆ ಒಳಗಾಗಬಹುದು. ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಿಂದ ಸ್ವಲ್ಪ ದೂರವಿರಬೇಕು. ನಾಗಗಳ ದರ್ಶನ ಆಗತ್ತೆ ಕುಂಭರಾಶಿಯವರಿಗೆ. ಎಲ್ಲೋ ಸರ್ಪ ಕಾಣ್ತು, ನಾಗದೇವರು ಕಾಣ್ತು ಅಂದ್ಕೂಡಲೇ ತೊಂದರೆ ಮಾಡಬೇಡಿ. ದರ್ಶನ ದೂರದಿಂದ ನೋಡಬೇಕು, ಹೋಗಬೇಕಷ್ಟೆ. ಎಲ್ಲೋ ನಾನು ಓಡಾಡೋ ದಾರಿನಲ್ಲಿ ಬಂತಲ್ಲ, ಮನೆ ಒಳಗೆ ಬಂದ್ಬಿಟ್ಟಿದೆಯಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಕುಂಭರಾಶಿಯವರಿಗೆ ನಾಗದರ್ಶನ ಆಗೋ ಕಾಲ. ಯಾವುದೋ ರೂಪದಲ್ಲಿ ಎಲ್ಲೋ ಒಂದು ಕಡೆ ಸರ್ಪದ ದರ್ಶನ ಆಗುತ್ತೆ.
ನಾಗನ ಮೇಲೆ ಶ್ರದ್ಧೆ ಭಕ್ತಿ ಇದ್ದು ಅದಕ್ಕೆ ಕೈ ಮುಗಿದೋ ಅದಕ್ಕೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳಿ. ಇದೇ ನಿಮ್ಮ ಕರ್ತವ್ಯ. ಈ ಮಾಸದಲ್ಲಿ ಅವನು ಪರೀಕ್ಷೆ ಎದುರು ಮಾಡ್ತಾನೆ ಭಗವಂತ ಕುಂಭರಾಶಿಗೆ. ಆದ್ದರಿಂದ ಕುಂಭರಾಶಿಯವರಿಗೆ ಪ್ರಮುಖವಾದಂತಹ ಶಕ್ತಿ ಅಂದರೆ ಆಂಜನೇಯ, ಆ ಹನುಮಂತ ದೇವರನ್ನ ಧ್ಯಾನ ಮಾಡಿ. ಕುಂಭರಾಶಿಯವರಿಗೆ ಪ್ರಮುಖವಾದಂತಹ ದ್ವಾದಶ ಲಿಂಗಗಳಲ್ಲಿ ಕೇದಾರೇಶ್ವರ, ಕೇದಾರನಾಥದಲ್ಲಿರುವಂತಹ ಈಶ್ವರನು ಕುಂಭರಾಶಿಯವರಿಗೆ ಅಧಿದೇವತೆ. ಆದ್ದರಿಂದ ಆ ಪರಮಾತ್ಮನ ದರ್ಶನವನ್ನು ಈಶ್ವರನ ಧ್ಯಾನದಿಂದ, ಆಂಜನೇಯನ ಪೂಜೆ ಮಾಡೋದ್ರಿಂದ, ಆಂಜನೇಯನ ಪೂಜೆ ಮಾಡೋದ್ರು ಅಂದರೆ ಆಂಜನೇಯನನ್ನು ನಾನು ಫಾಲೋ ಮಾಡಬೇಕು. ಅವನಲ್ಲಿದ್ದಂತಹ ಕರ್ಮ, ನಿಷ್ಠೆ, ಸತ್ಯ, ಭಕ್ತಿ ಇದನ್ನು ಫಾಲೋ ಮಾಡಿ ಅದರಿಂದಾಗಿ ಹನುಮಂತನ ಅನುಗ್ರಹವನ್ನು ಪಡೆದು ಜೂನ್ ತಿಂಗಳ ನಂತರವಾಗಿರುವ ಎಲ್ಲ ಮಾಸಗಳು ನಿಮ್ಮ ಪರವಾಗಿಯೇ ಇದೆ. ಆದರೆ ಎಷ್ಟೋ ಅವಕಾಶಗಳನ್ನು ನಮಗೆ ನಾವೇ ಹಾಳು ಮಾಡ್ಕೊಳ್ತೀವಲ್ಲ, ಅದು ಆ ಸಂದರ್ಭಗಳು ಎದುರಾಗುತ್ತೆ. ಹಾಗಾಗಬಾರದು. ಆ ಸಂದರ್ಭದಲ್ಲಿ ಅದು ನೋಡುವುದಕ್ಕೆ ಒಳ್ಳೆಯ ಅವಕಾಶವಾಗಿದೆ ಇದ್ದರೂ ಅಲ್ಲಿ ಉತ್ತಮವಾದಂತಹ ಯೋಗಗಳಿರುತ್ತೆ. ಆದ್ದರಿಂದ ಅದರ ಬಗ್ಗೆ ತಿಳಿದವರಿಂದ ತಿಳ್ಕೊಂಡು ಆ ಕೆಲಸ ಕಾರ್ಯಗಳನ್ನು ಮಾಡಿ. ಹನುಮಂತ ದೇವರ ಆಚರಣೆ ಕುಂಭರಾಶಿಯವರಿಗೆ ಅತ್ಯುನ್ನತವಾದಂತಹ ಫಲವನ್ನು ಈ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರು ಸ್ವಲ್ಪ ಓಡಾಟಗಳು, ಪರಿಶ್ರಮಗಳು ಜಾಸ್ತಿ ಇದೆ. ಅದು ಸ್ವಯಂ ಶ್ರಮ, ಯಾವುದೇ ಯಂತ್ರೋಪಕರಣಗಳಿಲ್ಲದೆ ತನ್ನ ಕೈಕಾಲಿಂದ ತಾನು ನಡೀತಿದ್ದೀನ ಅದು ಪರಿಶ್ರಮ. ಇವಕ್ಕೆಲ್ಲ ಕೆಲಸ ಇರುತ್ತೆ, ತುಂಬ ಓಡಾಟಗಳು, ತುಂಬ ತಿರುಗಾಟಗಳು ಇವೆಲ್ಲವೂ ಇದೆ ಜೂನ್ ತಿಂಗಳಲ್ಲಿ. ಕುಂಭರಾಶಿಯವರಿಗೆ ಅಷ್ಟಾಗಿ ದುಷ್ಪರಿಣಾಮಗಳಿಲ್ಲ. ಆದರೆ ಸ್ವಯಂಕೃತವಾಗಿ ತನಗೆ ತಾನೇ ತನ್ಕೊಳ್ಬಾರ್ದು. ಕುಂಭರಾಶಿಯವರಿಗೆ ಸನ್ಮಂಗಳವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತು ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.